ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪ ಅದು ತಾಂಡವ್ ಹಾಲ್ ಟಿಕೆಟ್ ಇಟ್ಕೊಂಡು ಏನು ಮಾಡ್ತಿದ್ದಾರೆ? ಈ ಕಡೆ ಭಾಗ್ಯ ಕತೆ ಏನು, ಎಕ್ಸಾಮ್ ಬರೆಯೋದಕ್ಕೆ ಅವಕಾಶ ಇಲ್ಲ, ಇನ್ನೇನೇ ಇದ್ರು ಮುಂದಿನ ವರ್ಷ ಅಂತ ಹೇಳ್ತಿದಾರಲ್ಲ, ಹಾಗಿದ್ರೆ ಭಾಗ್ಯ ಎಕ್ಸಾಮ್ ಬರೆಯೋದೇ ಅಲ್ವಾ? ಏನಾಗ್ತದೆ ಇದನ್ನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ಮತ್ತು ತನ್ವಿ ಇಬ್ಬರು ಕೂಡ ಇಡೀ ರಾತ್ರಿ ಕೂತ್ಕೊಂಡು ಕಷ್ಟಪಟ್ಟು ಓದ್ತಾರೆ. ಅಮ್ಮ ಮಗಳಿಗೆ ಚಾಲೆಂಜ್ ಮಾಡಬೇಕು, ಮಗಳು ತನ್ನ ಮೇಲಿರೋ ಚಾಲೆಂಜ್ಗಾದರೂ ಚೆನ್ನಾಗಿ ಓದಲಿ ಅಂತ ಈ ಕಡೆ ತಾನೂ ಕೂಡ ರಾತ್ರಿ ಪೂರ ಕುತ್ಕೊಂಡು ನಿನಗಿಂತ ಜಾಸ್ತಿ ಮಾರ್ಕ್ಸ್ ತೆಗಿಬೇಕು ಅಂತ ಓದ್ತಾರೆ. ಆದರೆ ಎಂದೂ ಕೂಡ ಓದಿರೋ ತನ್ವಿ ಮೊದಲನೇ ಬಾರಿಗೆ ತನ್ನ ಅಮ್ಮನ ಮುಂದೆ ನನ್ನನ್ನು ಆಡ್ಕೋಬಾರ್ದು, ಏನಾದರೂ ಕಡಿಮೆ ಮಾರ್ಕ್ಸ್ ತೊಗೊಂಡ್ರೆ ಇಡೀ ಲೈಫ್ ಲಾಂಗ್ ನನ್ನನ್ನು ಛೇಡಿಸ್ತಾರೆ, ಆಡ್ಕೋತಾರೆ, ಅಮ್ಮಂಗಿಂತ ಕಡಿಮೆ ಮಾರ್ಕ್ಸ್ ಬಂದಿದ್ದೆ ಅಂತ ಹೇಳ್ತಾರೆ ಅಂತ ಇಡೀ ರಾತ್ರಿ ಪೂರ ಫಸ್ಟ್ ಟೈಮ್ ತುಂಬ ಚೆನ್ನಾಗಿ ಓದ್ಕೋತಿದ್ದಾಳೆ. ಪ್ರಾರಂಭದಲ್ಲಿ ನೀನು ಕಾಲೇಜಿಗೆ ಬರಬಾರ್ದು ಅಂತ ಹೇಳ್ತಾಳೆ ತನ್ವಿ. ಅದಕ್ಕೆ ಸರಿಯಾಗಿ ಭಾಗ್ಯ ಹಾಕೋ ಚಾಲೆಂಜ್, ನೀನು ನನಗಿಂತ ಮಾರ್ಕ್ಸ್ ತೆಗೆದ್ರೆ ಖಂಡಿತವಾಗಿ ನಾನು ಕಾಲೇಜ್ಗೆ ಬರೋದಿಲ್ಲ ಅಂತ. ಅದಕ್ಕೋಸ್ಕರ ಕೂಡ ತನ್ವಿ ಓದ್ತಿದ್ದಾಳೆ. ಫೈನಲಿ ಇಬ್ಬರು ಕೂಡ ಓದಿ ಚೆನ್ನಾಗಿ ಓದಿ ಬೆಳಿಗ್ಗೆ ಎದ್ದು ಸ್ಕೂಲ್ಗೆ ಹೋಗಬೇಕು, ಅಜ್ಜಿ ತಾತನ ಆಶೀರ್ವಾದ ತಗೋತಾರೆ ಇಬ್ಬರು ಕೂಡ. ನಂತರ ಸ್ಕೂಲ್ಗೆ ಹೊರಟ್ರೆ ಈ ಕಡೆ ತಾಂಡವ್ ನಾನೇ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಆಟೋ ಬಸ್ ಅಂತ ಇಟ್ಕೊಂಡ್ರೆ ಸ್ವಲ್ಪ ತಡ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಇಲ್ಲಿ ಗಾಬರಿ ಆಗುತ್ತೆ, ಆತಂಕ ಆಗುತ್ತೆ, ಶಾಕ್ ಆಗುತ್ತೆ ಫಸ್ಟ್ಲಿ ಈ ಕಡೆ ಭಾಗ್ಯ ಮತ್ತು ತನ್ವಿ, ಕುಸುಮ ಅವ್ರು ಎಲ್ರಿಗೂ ಕೂಡ. ಜೊತೆಗೆ ಖುಷಿ ಕೂಡ ಆಗುತ್ತೆ ನಮ್ಮ ತಾಂಡವ್ ಎಷ್ಟು ಬದಲಾಗಿದ್ದಾರೆ ಅಂತ. ಈ ಕಡೆ ಭಾಗ್ಯಗೆ ಮಾತ್ರ ನಂಬಿಕೆ ಇಲ್ಲ. ನಂತರ ಆ ಕಡೆ ತನ್ಮಯ್ ಆಲ್ರೆಡಿ ಸ್ಕೂಲ್ಗೆ ಹೋಗಿದ್ದಾನೆ, ಬಟ್ ಸ್ಕೂಲ್ಗೆ ಬಂಕ್ ಹಾಕಿ ಫ್ರೆಂಡ್ಸ್ ಜೊತೆ ಐಸ್ ಕ್ರೀಮ್ ತಿಂತಿದ್ದಾನೆ. ಈ ಕಡೆ ಶ್ರೇಷ್ಠ ಆಫೀಸ್ಗೆ ಹೋಗ್ಬೇಕಿದ್ರೆ ಮಹೇಶನ್ನ ಕರ್ತಿದ್ದಾಳೆ. ಹಾಗಾಗಿ ಮಹೇಶ್ನ ಭೇಟಿ ಮಾಡಿದಾಳೆ. ಮಹೇಶ್ಗೆ ಒಂದು ಟಾಸ್ಕ್ ಕೊಟ್ಟಿದ್ದಾಳೆ, ದುಡ್ಡು ಕೊಟ್ಟಿದ್ದಾಳೆ. ನೀನು ಏನು ಮಾಡ್ತೀಯೋ ಗೊತ್ತಿಲ್ಲ, ತಾಂಡವ್ ಮಗ ಸುಳ್ಳು ಹೇಳಿದಾನೆ ಅವನ ಹತ್ರ. ಆ ಸುಳ್ಳನ್ನ ಅವನು ಅವನ ಮುಂದೆ ಹೇಳಬೇಕು. ತಾಂಡವ್ಗೆ ಅವನ ಮಗ ಸುಳ್ಳು ಹೇಳಿದಾನೆ ಅನ್ನೋದು ಗೊತ್ತಾಗಬೇಕು. ಆ ರೀತಿ ನೀನು ಮಾಡಬೇಕು. ಹೇಗೆ ಮಾಡ್ತೀಯ, ಎಂತ ಮಾಡ್ತೀಯ ನನಗಂತೂ ಗೊತ್ತಿಲ್ಲ ಅಂತ ಹೇಳ್ತಾರೆ. ಸರಿ, ನೀವು ದುಡ್ಡು ಕೊಟ್ಟಿದ್ದೀರಾ ತಾನೇ, ಇನ್ನು ನೀವು ನೆಮ್ಮದಿ ಆಗಿರಿ, ನಿಮ್ಮ ಕೆಲಸ ಆಯಿತು ಅಂದ್ಕೊಳ್ಳಿ. ಆ ಮಗು ಹೇಗೆ ಅಪ್ಪನ ಹತ್ರ ಸತ್ಯ ಹೇಳುತ್ತೆ ನೋಡ್ತಾರೆ ಅಂತ ಹೇಳಿ ಮಹೇಶ್ ಅವರು ಒಂದು ವಯಸ್ಸಾದಂಥ ವಯಸ್ಸಾದಂಥ ತಾತನ ಥರ ವೇಷ ಹಾಕೊಂಡುತ್ತೆ ರೋಡಲ್ಲಿ ದಾರಿಲಿ ಬರ್ತಿದ್ದಾರೆ. ಈ ಕಡೆ ಫ್ರೆಂಡ್ಸ್ ಎಲ್ಲ ತನ್ಮಯ್ ನಾವು ತಪ್ಪು ಮಾಡ್ತಿದ್ದೇವಲ್ವ ಮ್ಯಾಮ್, ಗೊತ್ತಾದರೆ ಬೈಯೋದಿಲ್ವಾ, ಐಸ್ ಕ್ರೀಮ್ ತಿಂತ ಕ್ಲಾಸ್ಗೆ ಬಂಕ್ ಹಾಕಿದ್ವಿ ಅಂದಾಗ ನಮ್ಮ ಫ್ರೆಂಡ್ ಹೋಮ್ವರ್ಕ್ ಮಾಡಿಲ್ಲ ಅಂತ ತಾನೇ ನಾವು ಈ ರೀತಿ ಮಾಡ್ತಿರೋದು. ಒಳ್ಳೇದಕ್ಕೋಸ್ಕರ ಒಬ್ರಿಗೆ ಒಳ್ಳೇದು ಮಾಡಬೇಕು ಅಂದರೆ ಈ ರೀತಿ ಸುಳ್ಳು ಹೇಳಿದ್ರೆ ತಪ್ಪಾಗೋದಿಲ್ಲ, ನಮ್ಮ ಚಿಕ್ಕಿ ಹೇಳ್ಕೊಟ್ಟಿದ್ದಾರೆ ಅಂತ ಹೇಳ್ತಿದ್ದಾನೆ ತನ್ಮಯ್. ಈ ಕಡೆ ದಾರಿಲಿ ನೋಡ್ತಿದ್ದಾರೆ ಮಕ್ಕಳು. ನೋಡ್ತಿದ್ದಾಗೆ ಮಹೇಶ್ ಅವರು ಕೆಳಗಡೆ ಬಿದ್ದು ಹೋಗ್ತಾರೆ. ತಾತ ಬಿದ್ದೋದ್ರು ಅಂತ ಹೇಳಿ ಮಕ್ಳುಗಳೆಲ್ಲ ಹೋಗಿ ಅವ್ರನ್ನ ಕಾಪಾಡೋದಕ್ಕೆ ನೋಡ್ತಾರೆ.
ಜಸ್ಟ್ ಈ ಕಡೆ ತನ್ಮಯ್ ಕೂಡ ಹೋದಾಗ ನನ್ನನ್ನು ಮುಟ್ಟಬೇಡ ನೀನು ಅಂತ ಮಹೇಶ್ ಅವರು ಹೇಳ್ತಿದ್ದಾರೆ. ಯಾಕೆ ತಾತ, ಹೋ ನನ್ನ ಕೈ ಕೊಳೆ ಆಗಿದೆ ಅಂತನ, ಹೋಗಿ ತೊಳ್ಕೊಂಡು ಬರ್ತೀನಿ ಐಸ್ ಕ್ರೀಮ್ ಕೈನ ಅಂತ ಹೇಳಿ ತೊಳ್ಕೊಂಡು ಬಂದು ಮುಟ್ಟೋಕೆ ಹೋದ್ರು ಮುಟ್ಟಿಸ್ಕೋತಿಲ್ಲ. ನೀನು ನನ್ನ ಮುಟ್ಟಬೇಡ, ನೀನು ಸುಳ್ಳು ಹೇಳ್ತೀಯ, ಯಾರು ಕೂಡ ಅವನ ಜೊತೆ ಸೇರಬೇಡಿ ಅಂತ ಹೇಳ್ತಿದ್ರೆ, ಇಲ್ಲ ನಾನು ಸುಳ್ಳು ಹೇಳುವುದಿಲ್ಲ ಅಂದಾಗ, ಇಲ್ಲ ನಿಮ್ಮ ಅಪ್ಪ ಅಮ್ಮಂಗೆ ಸುಳ್ಳು ಹೇಳಿರೋ ಮುಖದ ಕಳೆ ಇದೆ ನಿನ್ನ ಮುಖದಲ್ಲಿ, ನೋಡಿದ್ರೆ ಗೊತ್ತಾಗ್ತದೆ ನೀನೊಬ್ಬ ಸುಳ್ಳುಗಾರ, ಚಿಕ್ಕ ಹುಡುಗರ್ನಲ್ಲಿ ಇಷ್ಟೊಂದು ಸುಳ್ಳು ಹೇಳ್ತಿದ್ಯಾ, ನಿನ್ನ ತಂದೆಗೆ ಸುಳ್ಳು ಹೇಳಿಲ್ವಾ ನೀನು, ನೆನಪು ಮಾಡ್ಕೊ ಅಂತ ಹೇಳ್ತಿದ್ದಾರೆ. ಆಗ ಪೂಜಾ ಆಡಿದ ಮಾತುಗಳು ತನ್ಮಯ್ಗೆ ನೆನಪಾಗುತ್ತೆ. ಅಮ್ಮ ಚೆನ್ನಾಗಿರ್ಬೇಕು ಅಂದರೆ, ಅಮ್ಮಂಗೆ ಒಳ್ಳೇದಾಗಬೇಕು ಅಂದರೆ ಸುಳ್ಳು ಹೇಳಿದ್ರೆ ತಪ್ಪಿಲ್ಲ ಅಂತ ಅದನ್ನ ನೆನ್ಸ್ಕೊಂಡಿದ್ದೆ. ಇಲ್ಲ ಅಂತ ತಾನೇ, ಇಲ್ಲ ನೀನು ಅಪ್ಪ ಅಮ್ಮಂಗೆ ಸುಳ್ಳು ಹೇಳಿದ್ಯಾ, ನೀನು ಅಪ್ಪಂಗೆ ಸುಳ್ಳು ಹೇಳಿರೋದ್ರಿಂದ ನಿಮ್ಮಮ್ಮ ಸತ್ರು ಸಾಯ್ಬಹುದು, ಹೇಳೋಕ್ಕಾಗೋದಿಲ್ಲ ಅಂತ ಬೆದರಿಸ್ಬಿಡ್ತಾರೆ. ಇದರಿಂದ ತನ್ಮಯ್ ಕೂಡ ಹೆದ್ರು ಬಿಡ್ತಾನೆ. ನಂತರ ಎಲ್ಲ ಫ್ರೆಂಡ್ಸ್ ಕೂಡ ಹೊಟ್ಟೋಗ್ಬಿಡ್ತಾರೆ. ಮಹೇಶ್ ಅವ್ರು ಕೂಡ ನಕ್ಕೊಂಡು ಹೋಗ್ತಾರೆ. ನಂತರ ತನ್ಮಯ್ ಏನು ಮಾಡುದು ಅಂತ ಹತ್ಕೊಂಡು ಯೋಚನೆ ಮಾಡ್ತಿದ್ದಾನೆ. ಈ ಕಡೆ ಭಾಗ್ಯ ಮತ್ತೆ ತನ್ವಿನ ಸ್ಕೂಲಿಗೆ ಬಿಟ್ಟಂತಹ ತಾಂಡವ ಇಬ್ರಿಗೂ ಕೂಡ ಆಲ್ the best ಹೇಳ್ತಾನೆ. ತನ್ವಿಗೇನೋ all the best okay, but ಭಾಗ್ಯಗೆ ಹೇಳಿದ್ದು ಶಾಕ್ ತರ್ಸತ್ತೆ. ಏನು ಹೇಳಿದ್ರಿ ನೀವು ಅಂದಾಗ ಆಲ್ the best ಹೇಳಿದೆ ಅಂತಿದ್ದಾರೆ. ನೀವು ನನಗೆ ಹೇಳ್ತಿದ್ರ ಅಂದಾಗ ಯಾಕೆ ಹೇಳ್ಬಾರ್ದಿತ್ತ, ಕಷ್ಟಪಟ್ಟು ಎಕ್ಸಾಮ್ ಓದಿದ್ಯಾ ಅಲ್ವಾ ಅದಕ್ಕೋಸ್ಕರ ಹೇಳಿದೆ ಅಂದಾಗ, ಇವೆಲ್ಲ ಬೇಕಾಗಿಲ್ಲ, ಸುಮ್ಮನೆ ವಿನಾಕಾರಣ ಯಾಕೆ ನಾಟಕ ಅಂದಾಗ ಸರಿ ಆಯಿತು ಬಿಡು, ಬರೆಯೋಕ್ಕಾಗರು ಬರೀ, ಬರೀದೇನಾದರೂ ಇರು, ಏನು ಮಾಡೋಕ್ಕಾಗುತ್ತೆ ಅಂತ ಹೇಳ್ತಿದ್ದಾರೆ. ಈ ರೀತಿ ಇದ್ರೇನೆ ಚಂದ, ಕಹಿ ಸತ್ಯನೇ ಅರ್ಗಿಸ್ಕೋಬಹುದು ಸ್ವೀಟ್ ಡ್ರಾಮಾಗಿಂತ ಅಂತ ಭಾಗ್ಯ ಹೇಳಿ ಅಲ್ಲಿಂದ ಹೊರಟ್ರೆ ಈ ಕಡೆ ತಾಂಡವ್ ಆಲ್ರೆಡಿ ಹಾಲ್ ಟಿಕೆಟ್ನ ಪಿಕ್ ಮಾಡೇ ಬಿಟ್ಟಿದ್ದಾರೆ. ಭಾಗ್ಯ ಒಂದು ಕಾಂಪೋಸ್ ಬಾಕ್ಸಿಂದ ಹಾಲ್ ಟಿಕೆಟ್ ಇಟ್ಕೊಂಡು ನಕ್ಕೊಂಡು ತಾನು ಆಫೀಸ್ ಕಡೆ ಹೊರಡ್ತಿದ್ದಾರೆ. ನಂತರ ಈ ಕಡೆ ಭಾಗ್ಯ ತನ್ವಿ ಇಬ್ರು ಕೂಡ ಕಾರಿಡಾರ್ ಕೂತ್ಕೊಂಡು ಓದ್ತಿದ್ದಾರೆ. ಈ ಕಡೆ ತನ್ವಿ ಫ್ರೆಂಡ್ಸ್ ತನ್ವಿ ಹತ್ರ ಕೇಳ್ದೆ ಭಾಗ್ಯ ಹತ್ರ ಹೋಗಿ ಹೇಗೆ ಮಾಡುದು ಇದು ಅಂತ ಕೇಳ್ತಾ ಇದ್ರೆ, ನನ್ನ ಫ್ರೆಂಡ್ಸ್ ಆಗಿ ನನ್ನನ್ನು ಕೇಳ್ದೆ ನಮ್ಮ ಮಮ್ಮಿ ಹತ್ರ ಹೋಗ್ತಿದ್ರ. ನೋಡಿ ಈ ಒಂದು ಎಕ್ಸಾಮ್ ಮುಗಿದ್ಮೇಲೆ ಹೇಗೆ ನೀವು ನನ್ನ ಹಿಂದೆ ಬರ್ತೀರಾ ಅಂತ ಎಷ್ಟು ಚೆನ್ನಾಗಿ ಓದ್ಕೊಂಡು ಬಂದಿದ್ದೀನಿ ಗೊತ್ತಾ ಅಂತ ಅನ್ಕೋತಿದ್ದಾಳೆ. ನಂತರ ಬೆಲ್ಲ ಆಗುತ್ತೆ. ಈ ಕಡೆ ಎಲ್ಲರೂ ಕೂಡ ಹೋಗ್ಬೇಕಿದ್ರೆ ಭಾಗ್ಯ ತನ್ನ ಮಗಳಿಗೆ ಆಲ್ the best ಹೇಳಿದ್ರೆ ಓಕೆ ಅಂತ ಹೇಳ್ತಾಳೆ. ಬಟ್ ತಾನು ಆಲ್ the best ಅಮ್ಮಂಗೆ ಹೇಳಲ್ಲ, ನನ್ಗೆ ಯಾಕೆ ಹೇಳಲ್ಲ ಅಂದಾಗ ಯಾಕೆ ಹೇಳಬೇಕು, ಎಲ್ಲ ಕೂಡ ನೀನೇ ಚೆನ್ನಾಗಿ ಬರೀತೀಯಲ್ಲ, ನಿನಗೆ ಆಲ್ the best ಬೇರೆ ಹೇಳ್ಬೇಕಾ, ಯಾಕೆ ನನಗಿಂತ ಜಾಸ್ತಿ ಮಾರ್ಕ್ಸ್ ತೆಗಿಬೇಕು ಅಂತಾನ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ನಂತರ ಈ ಕಡೆ ಹಾಲಲ್ಲಿ ಕೂತಿದ್ದಾರೆ, ಇಬ್ರು ಕೂಡ ಒಂದೇ ರೂಮಲ್ಲಿ ಬಿದ್ದಿದ್ದಾರೆ. ನಂತರ ಈ ಕಡೆ ತನ್ವಿ ಅಂತೂ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೋತಿದ್ದಾಳೆ. ಜೊತೆಗೆ ಫಾರ್ಮುಲಾಸ್ನ ನೆನೆಸ್ಕೋತಿದ್ರೆ ಈ ಕಡೆ ಫ್ರೆಂಡ್ ಮಾತಾಡ್ಸಿದ್ರು ಮಾತಾಡ್ಸಿಲ್ಲ, ನಾನು ಫಾರ್ಮುಲಾಸ್ ನೆನೆಸ್ಕೋಬೇಕು ಅಂತಿದ್ರೆ ಇದೇನು ನಮ್ಮ ತನ್ವಿನ ಅಂತ ಫ್ರೆಂಡ್ ಕೇಳ್ತಿದ್ರೆ, ಹೌದು ಕಣೋ ನಮ್ಮದೇ ತನ್ವಿ ನಾಟಕ ಮಾಡ್ತಿದ್ದಾಳೆ ಅಂತ ಇನ್ನೊಬ್ಬ ಫ್ರೆಂಡ್ ಹೇಳ್ತಾಳೆ. ಇದನ್ನೆಲ್ಲ ನೋಡಿ ಭಾಗ್ಯಗೆ ಖುಷಿ ಆಗ್ತದೆ. Because ತನ್ನ ಮಗಳು ಓದಿನಲ್ಲಿ ಎಷ್ಟು ಆಸಕ್ತಿ ಇಟ್ಟು ಓದಿದಾಳೆ, ಜೊತೆಗೆ ತನ್ನ ಫಾರ್ಮುಲಾಸ್ ನೆನೆಸ್ಕೋತಿದ್ದಾಳೆ. ಇಷ್ಟು ದಿನ ಹೇಗೆ ಎಕ್ಸಾಮ್ ಬರೀತಿದ್ಲು, ಬಟ್ ಇವತ್ತು ತಾನೇ ಚೆನ್ನಾಗಿ ಓದಿ ಎಕ್ಸಾಮ್ ಬರಿಬೇಕು ಅನ್ಕೊಂಡಿದ್ದಾಳೆ. ಜೊತೆಗೆ ರಾತ್ರಿ ಕೂಡ ಎಷ್ಟು ಚೆನ್ನಾಗಿ ಓದಿದ್ಲು, ನನ್ನ ಜೊತೆ ಹೇಗೆ ಚಾಲೆಂಜ್ ಮಾಡಿದ್ಲು ಅಂತ ಪ್ರತಿಯೊಂದನ್ನು ಕೂಡ ಭಾಗ್ಯ ನೆನಪು ಮಾಡ್ಕೋತಾರೆ. ಈ ಕಡೆ ನಂತರ ಇನ್ವಿಸಿಲೇಟರ್ ಬರ್ತಾರೆ. ಇನ್ವಿಸಿಲೇಟರ್ ಇನ್ವಿಸಿಲೇಟರ್ ಬರ್ತಿದ್ದಾಗೆ ಎಲ್ರಿಗೂ ಕೂಡ ಆಲ್ the best, ನಿಮ್ಮ ಸ್ಕೂಲಲ್ಲಿ ಹೇಗೆಲ್ಲ ರೂಲ್ಸ್ ಫಾಲೋಸ್ ಇರತ್ತೆ ಅಂತ ಹೇಳಿರ್ತಾರಲ್ವ, ಯಾರು ಕೂಡ ಕಾಪಿ ಮಾಡಬಾರ್ದು, ಎಲ್ಲ ಕೂಡ ಸ್ವಂತವಾಗಿ ಬರಿಬೇಕು ಅಂತ ಹೇಳ್ತಿದ್ದಾರೆ. ನಂತರ ಸರಿ ಆಯಿತು, ಎಲ್ಲರೂ ಕೂಡ ಹಾಲ್ ಟಿಕೆಟ್ನ ತೆಗೀರಿ, ಸಿಗ್ನೇಚರ್ ಮಾಡಿಕೊಡ್ತೀನಿ ಅಂದಾಗ ಎಲ್ಲ ಮಕ್ಕಳು ತೆಗಿತಿದ್ದಾರೆ. ಈ ಕಡೆ ಭಾಗ್ಯ ಕೂಡ ಕಾಂಪಸ್ ಬಾಕ್ಸಲ್ಲಿ ಇಟ್ಕೊಂಡು ಬಂದಿರೋದ್ರಿಂದ ಹಾಲ್ ಟಿಕೆಟ್ ತೆಗಿಯೋಕೆ ನೋಡಿದ್ರೆ ಹಾಲ್ ಟಿಕೆಟ್ ಕಾಣಿಸ್ತಿಲ್ಲ. ತಕ್ಷಣ ಗಾಬರಿ ಆಗ್ತಾರೆ, ಎಲ್ಲ ಕಡೆ ಹುಡುಕ್ತಿದ್ದಾರೆ, ಸಿಗ್ತಿಲ್ಲ. ನಂತರ ನಿಂತು ಗಾಬರಿ ಆದಾಗ ಈ ಕಡೆ ತನ್ವಿ ಕೂಡ ಗಾಬರಿಯಿಂದ ಅಮ್ಮಂಗೆ ಏನಾಯಿತು ಅಂತ ನೋಡ್ತಿದ್ದಾಳೆ. ಈ ಕಡೆ ಏನಾಯಿತು ಅಂತ ಇನ್ವಿಜಿಲೇಟರ್ ಕೇಳ್ತಿದ್ರೆ ಅದು ಕಾಂಪಸಲ್ಲೇ ಇಟ್ಟಿದೆ, ಹಾಲ್ ಟಿಕೆಟ್ ಕಾಣಿಸ್ತಿಲ್ಲ ಅಂದಾಗ ಏನಿದು ಇಷ್ಟು ಬೇಜವಾಬ್ದಾರಿ ಆದರೆ ಹೇಗೆ, ಇದು tenth standard board exam, hall ticket must and should ಇರಲೇಬೇಕಲ್ವಾ ಅಂತ ಹೇಳ್ತಿದ್ದಾರೆ. ಇಲ್ಲ ಮೇಡಮ್, ಕಾಂಪಾಸ್ ಬಾಕ್ಸಲ್ಲೇ ಇಟ್ಟಿದೆ ಅಂತ ಹೇಳ್ತಿದ್ರೆ ಮತ್ತೆ ಹೇಗೆ ಕಾಣಿಸದೇ ಇರೋಕ್ಕೆ ಸಾಧ್ಯ? ಚಿಕ್ಕ ಮಕ್ಕಳೇನೋ ಮರ್ತು ಬರ್ತಾರೆ ಅನ್ಬೋದು, ಅದೇ ಇಷ್ಟು ದೊಡ್ಡವರಾಗಿ ನೀವು ಕೂಡ ಮರೀತೀರಾ ಅಂದರೆ ಏನರ್ಥ? ಈ ರೀತಿಯೆಲ್ಲ ಮರೀಬಾರ್ದು ನೋಡಿ. ನೀವು ಈ ರೀತಿ ಹಾಲ್ ಟಿಕೆಟ್ನ ಮರೆತರೆ ಯಾವುದೇ ಕಾರಣಕ್ಕೂ ನಿಮ್ಮನ್ನ ಇಲ್ಲಿ ಅಲೋ ಮಾಡೋಕ್ಕಾಗೋದಿಲ್ಲ, ನೀವು ಹೊರಗಡೆ ಹೋಗಬೇಕಾಗತ್ತೆ, ದಯವಿಟ್ಟು ಹೊರಗಡೆ ಹೋಗಿ, ನೀವು ಎಕ್ಸಾಮ್ ಬರೆಯೋಕ್ಕಾಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ತನ್ವಿಗೆ ತುಂಬ ಬೇಜಾರಾಗುತ್ತೆ, ಬಟ್ ಏನು ಮಾಡೋದು, ಅವಳು ಎಕ್ಸಾಮ್ ಬರೀಲೇಬೇಕಾಗತ್ತೆ. ಈ ಕಡೆ ಅಮ್ಮ ಏನು ಮಾಡೋದು ಅಂತ ಹೇಳಿ ಹೊರಗಡೆ ಬಂದಿದ್ದಾರೆ, ಏನು ಮಾಡೋದು ಅಂತ ತೋಚ್ತಾ ಇಲ್ಲ ಅವ್ರಿಗೆ. ಆದರೆ ಇಲ್ಲಿ ತಾಂಡವ್ ಮಾತ್ರ ಆಫೀಸಿಗೆ ಬರ್ತಾನೆ, ತನ್ನ ಚೇಂಬರಲ್ಲಿ ಕೂತ್ಕೋತಾನೆ, ಹಾಲ್ ಟಿಕೆಟ್ ತೆಗೆದು ಹೇಗೆ ಎಕ್ಸಾಮ್ ಬರೀತ್ಯಾ ನಾನು ನೋಡೇ ಬಿಡ್ತೀನಿ, ಟೆಂತ್ ಸ್ಟ್ಯಾಂಡರ್ಡ್ ಎಕ್ಸಾಮ್ ಬರೆದು ಪಾಸ್ ಆಗ್ತೀಯಾ, ಕಾಲೇಜ್ಗೆ ಹೋಗ್ತೀಯಾ ನೀನು, ಈ ಹಾಲ್ ಟಿಕೆಟ್ ತೆಗೆದ್ರೆ ತಾನೇ ನೀನು ಎಕ್ಸಾಮ್ ಬರೆಯೋದು ಅಂತ ಹೇಳಿ ಹಾಲ್ ಟಿಕೆಟ್ನ ಫುಲ್ ಪೀಸ್ ಪೀಸ್ ಮಾಡ್ತಿದ್ದಾನೆ. ಇಲ್ಲದೇ ಇರೋದನ್ನೆಲ್ಲ ಗಲೀಜು ಮಾಡ್ತಿದ್ದಾನೆ, ಪೆನ್ನಲ್ಲಿ ರಾಂಗ್ ಸಿಂಬಲ್ ಹಾಕ್ತಿದ್ದಾನೆ, ಜೊತೆಗೆ ತುಂಬ ಕುಹಕವಾಗಿ ರಾಕ್ಷಸ ರೀತಿಯಲ್ಲಿ ತಾಂಡವ್ ನಡ್ಕೋತಿದ್ದಾನೆ. ತನ್ನ ಹೆಂಡತಿ ಕಷ್ಟಪಟ್ಟು ಓದಿ ವರ್ಷ ಪೂರ್ತಿ ಹಾಕಿರೋ ಶ್ರಮಕ್ಕೆ ಫಲ ಸಿಗಬಾರ್ದು ಅಂತ ಹೇಳಿ ಹಾಲ್ ಟಿಕೆಟ್ನೇ ಎಗ್ರಿಸ್ಬಿಟ್ಟಿದ್ದಾನೆ ತಾಂಡವ್. ನಂತರ ಈ ಕಡೆ ಭಾಗ್ಯ ಇದ್ದಾಗ ಇನ್ವಿಜಿಲೇಟರ್ ಹೊರಗಡೆ ಬರ್ತಾರೆ. ನೋಡಿ, ನೀವು ಎಕ್ಸಾಮ್ ಬರೆಯೋಕ್ಕಾಗೋದಿಲ್ಲ ಈ ವರ್ಷ, ಯಾಕಂದರೆ ನೀವು ಹಾಲ್ ಟಿಕೆಟ್ ಮಿಸ್ ಮಾಡ್ಕೊಂಡಿದ್ದೀರಾ, ಹಾಲ್ ಟಿಕೆಟ್ ಇಲ್ಲದೆ ಎಕ್ಸಾಮ್ ನನಗೆ ಅಲೋ ಮಾಡೋದಿಲ್ಲ, I am really sorry ಅಂತ ಹೇಳ್ತಿದ್ದಾರೆ. ಜೊತೆಗೆ ಕನ್ವಿನ್ಸ್ ಮಾಡೋಕೆ ಟ್ರೈ ಮಾಡ್ತಿದ್ರೆ ಭಾಗ್ಯ ಏನೇ ಮಾಡಿದ್ರೂ ಆಗಲ್ಲ. ನೋಡಿ, ಒಂದೇ ಒಂದು ಅವಕಾಶ ಇದೆ ನಿಮಗೆ, ನಿಮ್ಮ ಸ್ಕೂಲ್ಗೆ ಹೋಗಿ ಒಂದು ಡೂಪ್ಲಿಕೇಟ್ ಹಾಲ್ ಟಿಕೆಟ್ನ ತೊಗೊಂಡು ಬನ್ನಿ, ಆವಾಗ ಮಾತ್ರ ನಾವು ನಿಮಗೆ ಚಾನ್ಸ್ ಕೊಟ್ಟು ಎಕ್ಸಾಮ್ನ ಬೋಧಿಸ್ಬೋದು ಅಂತ ಹೇಳ್ತಿದ್ದಾರೆ. ನಿಜವಾಗ್ಲೂ ಅದು ಆಗತ್ತಾ ಅಂದಾಗ ಖಂಡಿತ ಆಗತ್ತೆ, ಆದರೆ ಹದಿನೈದು ನಿಮಿಷದ ಒಳಗಡೆ ಬರಬೇಕು, ಹದಿನೈದು ನಿಮಿಷದ ಮೇಲೆ ಬಂದರೆ ಯಾವುದೇ ಕಾರಣಕ್ಕೂ ನಿಮಗೆ ಎಕ್ಸಾಮ್ಗೆ ಅಲೋ ಇಲ್ಲ ಅಂತ ಹೇಳ್ತಾರೆ. ಈ ಕಡೆ ಇನ್ನೇನಿರೋದು ಅದು ಒಂದೇ ದಾರಿ ಅಂತ ಅಂದ್ಕೊಂಡು ಸ್ಕೂಲ್ಗೆ ಹೋಗಿ ಹಾಲ್ ಟಿಕೆಟ್ ತರೋಕೆ ಹೋಗ್ತಿರೋ ಭಾಗ್ಯ ಯಾವುದೇ ಅಡೆತಡೆ ಇಲ್ಲದೆ ಪ್ರಾವಿಷನ್ ಸಾರಿ ಡೂಪ್ಲಿಕೇಟ್ ಹಾಲ್ ಟಿಕೆಟ್ನ ತೆಗೆದುಕೊಂಡು ಬಂದು ಎಕ್ಸಾಮ್ನ ಬರದೇ ಬಿಡ್ತಾಳೆ. ಇನ್ನೇನು ಹದಿನೈದು ನಿಮಿಷ ಆಗಬೇಕು, ಕೊನೆ ಗಳಿಗೆಯಲ್ಲಿ ಬರ್ತದಾಳೆ. ಹಾಗಿದ್ರೆ ಇಲ್ಲಿ ತಾಂಡವ್ಗೆ ಹೋಗಿ ಗ್ರಹಚಾರ ಬಿಡಿಸ್ತಾಳೆ. ಈ ಕಡೆ ತಾಂಡವೇ ಮಾಡಿರೋದು ಅನ್ನೋ ಒಂದು ಸಣ್ಣ ಸುಳಿವು ಖಂಡಿತ ಭಾಗ್ಯಕ್ಕೆ ಸಿಗತ್ತೆ. ಈ ಕಡೆ ತಾಂಡವ್ಗೂ ಕೂಡ ಬಿಗ್ ಶಾಕ್ ಆಗುತ್ತೆ, ಯಾಕಂದ್ರೆ ಭಾಗ್ಯ ಎಕ್ಸಾಮ್ನ ಬರ್ದಿರ್ತಾಳೆ. ಹಾಗಾದ್ರೆ ಅವರ ನಡವಳಿಕೆನೇ ಹೇಳ್ಬಿಡುತ್ತೆ ಇದಕ್ಕೆಲ್ಲ ಕಾರಣ ತಾಂಡವ್ ಅಂತ. ಆ ಕಡೆ ತನ್ಮಯ್ ಕೂಡ ತನ್ನ ಅಪ್ಪನ ಮುಂದೆ ಸತ್ಯ ಹೇಳಬೇಕು, ಇಲ್ಲ ಅಂದ್ರೆ ಅಮ್ಮಂಗೆ ಸಾವಾಗ್ಬೋದು ಅಂತ ಹೆದ್ರಿ ಸತ್ಯ ಹೇಳೋಕೆ ಮುಂದಾಗ್ತಿದ್ದಾನೆ. ಎರಡು ಸತ್ಯಗಳು ರಿವೀಲ್ ಆಗ್ತದೆ, ಒಂದು ತಾಂಡವ್ ಪರವಾದ್ರೆ ಒಂದು ತಾಂಡವ್ ವಿರುದ್ಧವಾಗಿ. ಹಾಗಾದ್ರೆ ಹೀಗಾಗತ್ತೆ, ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಿಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು.